Kodagu Dhwani digital media, ಇದು ಕೊಡಗಿನ number one YouTube channel.
To go through this. ಇದು ಇದುವರೆಗೆ ಎಲ್ಲರೂ ಅಕಾಡೆಮಿಕ್ ಬಗ್ಗೆ ಮಾತಾಡಿದ್ದಾರೆ, ಆದರೆ ನಾನು ಸ್ವಲ್ಪ ಬೇರೆ ಕಡೆಗೆ ಡೈವರ್ಟ್ ಆಗ್ತಾ ಇದ್ದೇನೆ. ಏನೆಂದರೆ, ನನಗೆ ಈ ಕಾವೇರಿ ಕಾಲೇಜಿನಲ್ಲಿ ಅಧ್ಯಕ್ಷ ಸ್ಥಾನ ಸಿಕ್ಕಿರೋದು ನಾನು ನಿಜವಾಗ್ಲೂ ನನಗೆ ಹರ್ಷ ತಂದಿದೆ. ಕಾರಣ, ಇಂಥ ಭವ್ಯವಾದ ಇನ್ಸ್ಟಿಟ್ಯೂಷನ್, ನಾನು ಮೊದಲು ಬಸ್ಸಿನಲ್ಲಿ ಕಾರಿನಲ್ಲಿ ಹೋಗುವಾಗ ಬರೀ ಬೋರ್ಡ್ ನೋಡ್ಕೊಂಡು ಹೋಗ್ತಾ ಇದ್ದೆ. ಆದರೆ ನಿಜವಾಗ್ಲೂ ಕಾವೇರಿ ಇನ್ಸ್ಟಿಟ್ಯೂಷನ್ ಇಂಥ ಭವ್ಯ ಕಟ್ಟಡ ಇಲ್ಲಿ ಇದೆ ಅಂತ ನಾನು ಇಲ್ಲಿ ಬಂದ ಮೇಲೆ ನನಗೆ ಗೊತ್ತಾಗಿರೋದು. ನಿಜವಾಗ್ಲೂ this dedication to the late ದಿವಂಗತ ನಮ್ಮ C B Muthanna, the statue is standing there, and Cheripanda Kushalappa, Ajjikuttira Somaiah, Captain Nanjappa and ಇನ್ನು ಹಲವರು ಕಾಣದ ಕೈಗಳು ಈ ಭವ್ಯವಾದಂಥ ಈ ಕಟ್ಟಡಗಳನ್ನು ಕಟ್ಟಿ ಕೊಡಗಿನ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ವಿದ್ಯಾಭ್ಯಾಸಕ್ಕೆ ಇಂತಹ ಪ್ರೋತ್ಸಾಹವನ್ನು, ಅವರ ವಿಷನ್ ಇವತ್ತು ನಾವು ಯೋಚನೆ ಮಾಡಿದ್ರೆ, because this is very big, nearly nineteen plus four acres, and it is there in Virajpet almost nine acres. ಇವತ್ತಿನ ಕಾಲದಲ್ಲಿ ಇಂಥ ದೊಡ್ಡ ಇನ್ಸ್ಟಿಟ್ಯೂಷನ್ ಸಂಸ್ಥಾಪನೆ ಸ್ಥಾ ಸ್ಥಾಪನೆ ಮಾಡುವುದಂದರೆ ಚಿಕ್ಕ ವಿಷಯ ಏನಲ್ಲ, ಭಾಳ ದೊಡ್ಡ ವಿಷಯವಾಗಿದೆ. ನಾನು ನಿಜವಾಗ್ಲೂ ಆ ಇದರ ಆರ್ಕಿಟೆಕ್ಟ್ಸ್, ಇದರದ ಇದರ ವ್ಯವಸ್ಥೆಯನ್ನು ಸ್ಥಾಪನೆ ಮಾಡಿರುವಂಥ ಸರ್ವರಿಗೂ ನನ್ನ ಮನಪೂರ್ವಕ ನನ್ನ ವಂದನೆಗಳನ್ನು ನಾನು ಅರ್ಪಿಸ್ತೇನೆ. ಈ ಕಾಲೇಜಿನಲ್ಲಿ ಓದಿದ ಮಕ್ಕಳು ನಾನು ನೋಡ್ದಂಗೆ ಆ ಕಾವೇರಿ ಮಾತೆಯ ಆಶೀರ್ವಾದದಿಂದ ಯಾರೂ ಹಾಳಾಗಲಿಲ್ಲ. ಫಾರ್ ಎಕ್ಸಾಂಪಲ್, ನಮ್ಮ ಇಲ್ಲಿ ಮುಂದುಗಡೆ ಕಾಣುವಂಥ ಇಲ್ಲೆಲ್ಲ ಹಸೀನರಾಗಿ ಕೂತಿರೋರು, ನಮ್ಮ ಕಾವೇರಪ್ಪನವರು, ಹಲವು ಮಕ್ಕಳು ಎಲ್ಲ ಇಲ್ಲೇ ಇದೇ ಕಾಲೇಜಲ್ಲಿ ಓದಿ ಹೆಸರು ತಂದು ಕೀರ್ತಿ ಇನ್ನು ಉನ್ನತ ಮಟ್ಟಕ್ಕೆ ತಗೊಂಡೋಗಿದ್ದಾರೆ. ಅವರಿಗೆಲ್ಲ ನಮ್ಮ ನಮ್ಮ ಆಲ್ಯೂಮಿನಿ ಅಧ್ಯಕ್ಷರಾದ ಸುಬ್ಬಯ್ಯನವರು ಇಲ್ಲಿದ್ದಾರೆ. ನಮ್ಮ ಅಲ್ಲಿ ಒಂದು ಕಟ್ಟಡ ಸಮೇತ ಅವರು ಹಣ ಸಂಗ್ರಹ ಮಾಡಿ ಕಟ್ಟಿದ್ದಾರೆ. ಇಂಥ ಇನ್ಸ್ಟಿಟ್ಯೂಷನ್ ನಾನು ಎಷ್ಟೋ ನೋಡಿದ್ದೀನಿ ಸಹ, ಹಲವಾರು ಇನ್ಸ್ಟಿಟ್ಯೂಷನ್ಸ್ ನೋಡಿದ್ದೀನಿ. But infrastructure is fantastic in Kaveri College. I appreciate that. ಅಂದರೆ ನಮಗೆಲ್ಲ ನಾವು ಜಸ್ಟು ನಮಗೆ ಸ್ಟೇರಿಂಗ್ ಕೊಟ್ಟಿದ್ದಾರೆ ಡ್ರೈವ್ ಮಾಡಲಿಕ್ಕೆ, ಆದರೆ ವೀಲು, ಬಾಡಿ, ಇಂಜಿನು ಅದೆಲ್ಲ ಮಾಡಿ ಇಟ್ಟಿದ್ದಾರೆ ಹಳೆಯವರು. ನಾವು ಅದನ್ನು ಇದನ್ನು ನಾವು ನಡ್ಸ್ಕೊಳ್ಳೋದು ಸರಿ ದಾರಿಯಾಗಿ ಹೋಗಲಿಕ್ಕೆ ಮಾತ್ರ ಮಾತ್ರ ನಮ್ಮ ಕೆಲಸ.
ಆ, ಇನ್ನು ಕಾವೇರಿ ಮಾತೆಯ ಆಶೀರ್ವಾದ ನಮ್ಮ ಈ ಶಾ ಕಾಲೇಜಿನ ಎಲ್ಲ ಸರ್ವ ಮಕ್ಕಳಿಗಿದ್ದು ಅವರು ಇನ್ನು ಮುಂದಕ್ಕೆ ಒಳ್ಳೆಯ ಉನ್ನತ ಸ್ಥಳಕ್ಕೆ ತಲುಪಬೇಕಾಗಿ ನನ್ನ ಅಭಿಲಾಷೆ. ತುಂಬ ಮಾತಾಡಲಿಕ್ಕೆ ಹೋದರೆ ಸುಮಾರು ಮಕ್ಕಳು ನಿದ್ರೆ ಬಂದಿದೆ ಅವರಿಗೆ, ಊಟದ ಸಮಯ ಆಗಿದೆ. ನಾನು ಹೆಚ್ಚಿಗೆ ಸಮಯ ತೆಗೆದು ತಗೊಳ್ಳೋದಿಲ್ಲ. ನನಗೆ ಇಂಥ ಮಾತಾಡುವಂಥ ಆಸ್ಪದ ಕೊಟ್ಟ ವ್ಯಾಲಿಡಿಕ್ಟರಿ ಆಫ್ ಸ್ಟೂಡೆಂಟ್ಸ್ ವೆಲ್ಫೇರ್ ಅಸೋಸಿಯೇಷನ್ವರಿಗೆ ನನ್ನ ಅನಂತ ವಂದನೆಗಳನ್ನು ಸಮರ್ಪಿಸಿದ ನನ್ನ ಭಾಷಣವನ್ನು ಮುಗಿಸ್ತಾ ಇದ್ದೇನೆ.
ಅಂತೇಳಿ ನಮ್ಮನ್ನೆಲ್ಲ ಹುರುಪು ಕೊಟ್ಟು, ನಾನು ವಿದ್ಯಾರ್ಥಿ ಆಗಿದ್ದರೆ ಅವ್ರ ಮಾತು ಕೇಳಿದ್ರೆ ಏನೋ ಒಂದು ಆಗ್ತಿದ್ದೆ ಗ್ಯಾರಂಟಿ. ಯಾಕಂದರೆ ಅಷ್ಟು ಚೆನ್ನಾಗಿ ಮಾತಾಡಿದರು. ಅಂದರೆ ಆ ಈಗಲ್ ಬಗ್ಗೆ ಕೂಡ ಅಷ್ಟು ಚೆನ್ನಾಗಿ ಮಾತಾಡಿ ಅವರು ನಮ್ಮನ್ನೆಲ್ಲ ಒಂದು ಏನಂದರೆ ಏನು ಮಾಡಬೇಕು, ನಮ್ಮ ಈ ಸಂಘದಲ್ಲಿ ಕೂಡ ನಾವು ಏನು ಮಾಡಬೇಕು ಅಂತ ಕೂಡ ಅವ್ರು ಹೇಳ್ಕೊಟ್ಟಿದ್ದಾರೆ. ಸರ್ ಅಶೋಕ್ ಸಂಗಪ್ಪ ಸರ್, ನಿಮಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಸರ್. ಹಾಗೆ ಈ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಂ ಬಿ ಕಾವೇರಪ್ಪ ಸರ್ ಹಾಗೂ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರೇ ಹಾಗೂ ಮ ವೇದಿಕೆಯಲ್ಲಿರುವ ಮಕ್ಕಳ ಸ್ಟೂಡೆಂಟ್ ಲೀಡರ್ಸ್ ಮತ್ತು ಅಧ್ಯಾಪಕ ವೃಂದದವರೇ, ನನ್ನ ಪ್ರೀತಿಯ ಮಕ್ಕಳೇ, ಎಲ್ಲ ಮಾತಾಡಿದ್ದಾರೆ, ನಾವು ಏನೇನು ಮಾತಾಡೋಕ್ಕಾಗಲ್ಲ. ಯಾಕಂದರೆ ಸ ಅಶೋಕ್ ಸರ್ ಹೇಳಿದ್ದು ಒಂದಂತೂ ನಿಜ, be like a eagle, you can achieve anything in your life. So I just prepared myself to talk to you some of the tips what uh, Ashok sir has been uh, explaining. So there is a nine things means you need to do it in the morning. Every day you need to do this. ಆಗ ತಾನೇ ನಿಮಗೆ ಮಕ್ಕಳು ನಿಜವಾಗ್ಲೂ ಕೇಳಿ ಇಲ್ಲಿ ದಯವಿಟ್ಟು ಇನ್ನೊಂದು ಐದು ನಿಮಿಷ ನಾವೆಲ್ಲ ಮುಗ್ ಮುಕ್ತಾಯಗೊಳಿಸ್ತೀವಿ. ಯಾಕಂದರೆ ಇಂಥ ಒಂಬತ್ತು ಫಾರ್ಮುಲಾಗಳನ್ನು ನೀವು ಡೈಲಿ ಯೂಸ್ ಮಾಡಿದರೆ ನಿಮ್ಮ ಕ್ಯಾರಿಯರಲ್ಲಿ, ಇವತ್ತು ಅವ್ರು ಹೇಳಿದರು ಕಾರ್ಮಿಕರ ಮಕ್ಕಳಿದ್ದಾರೆ, ಬೇಕಾದಷ್ಟು ದುಡ್ಡಿರೋರ ಮಕ್ಕಳಿದ್ದಾರೆ, ಎಲ್ಲ ಜನಾಂಗದವರಿದ್ದಾರೆ. ಆದರೆ ನಿಮ್ಮ ಫ್ಯೂಚರು ನಿಮ್ಮ ಕೈಯಲ್ಲಿ ಮಾತ್ರ ಇರೋದು. ಯಾಕಂದರೆ ನೀವು ಬಂದಿರೋದು ಒಬ್ಬರೇ, ನಿಮ್ಮ ತಾಯಿಯ ಹೊಟ್ಟೆಯಿಂದ ಬಂದಿರೋದು ನೀವು ಒಬ್ಬರೇ, ನೀವು ಮತ್ತೆ ಹೋಗೋದು ನೀವು ಒಬ್ಬರೇ. So you need to future yourself what you need to do. So you have to do all these things and you must always think yourself that I am best. That the first thing you need to do in the morning. ನಾನು ಬೆಸ್ಟ್, ನಾನು ಕಾಲೇಜಲ್ಲಿ ಎಲ್ಲ ಹುಡುಗರಿಗಿಂತ ನಾನೇ ಬೆಸ್ಟ್. ಹೇಗೆ ನನಗೆ ಬೆಸ್ಟ್ ಆಗೋಕ್ಕಾಗಲ್ವಾ? ನಿಮ್ಮ ಮನಸ್ಸನ್ನು ದೃಢ, you need to have a positive energy that I will be best. What you think yourself is? ಇಲ್ಲ, ಅವನು ನನಗಿಂತ ಕಾಂಪಿಟೇಷನ್ ಇದ್ದಾನೆ. ಯಾರು ಹೇಳಿದ್ದಿದ್ದು? ಎಲ್ಲರೂ ಆ ಹೋರಾಟ ಮತ್ತು ಆ ಅಭ್ಯಾಸ ಬಲವನ್ನು ಹೆಚ್ಚಿಸ್ಕೊಂಡ್ರೆ ನಿಜವಾಗ್ಲೂ ನೀವು ಬೆಸ್ಟ್ ಆಗ್ತೀರಾ ಕಾಲೇಜಲ್ಲಿ. So you do that. That's a most important thing in your life. Early in the morning when you get up from the bed, you just think that you are the best. Okay, same way I can do anything. I can do anything in the college. I can today if I want to complete this subject, ಈ ಪರ್ಟಿಕ್ಯುಲರ್ ಈ ಸಬ್ಜೆಕ್ಟ್ನ ನಾನು ಈ ಮೇಡಮ್ ಯಾವುದೋ ಒಂದು ಮೇಡಮ್ ಏನೋ ಒಂದು ಕೊಟ್ಟಿರ್ತಾರೆ, ನಾನು ಮಾಡ್ತೀನಿ ಅಂದಮೇಲೆ I can definitely do it. That the second point you need to know every day in the morning. I can do anything in my life, anything. So don't think that ನಾನು ಬರೋದು ಕಾಲೇಜಿಗೆ ಟೈಮ್ ಪಾಸ್ ಮಾಡೋದು ಹೋಗ್ತೀನಿ, ಬೇಡ, ಮಾಡಬೇಡಿ ಮಕ್ಕಳೇ ದಯವಿಟ್ಟು. ನಿಮಗೆ ಇವತ್ತು ಕಾಂಪಿಟೇಷನ್ ವರ್ಲ್ಡಲ್ಲಿ ಇದ್ದೀರಾ ನೀವು. You have been in a competition world, so you need to do something for yourself for having a future. Otherwise this competition will take over you and you will be in the last bench. So please try to do something yourself. Teachers ಹೇಳ್ಕೊಡ್ತಾರೆ ನಿಮಗೆ, ಪ್ರತಿಯೊಂದು ಪಾಠ ಚೆನ್ನಾಗಿ ಹೇಳ್ಕೊಡ್ತಾರೆ. Because I we know from past twenty years I am there in this college, all each and every teacher are excellent. So ನೀವು ಕೇಳೋ ಪಾಠನ ಸರಿಯಾಗಿ ಕೇಳಿದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. So my future is bright. Third one, ನನ್ನ ಫ್ಯೂಚರ್ ಯಾವಾಗಲೂ ಉಜ್ವಲವಾಗಿದೆ ಅಂತ ಯೋಚನೆ ಮಾಡಬೇಕು. ನನ್ನ ಫ್ಯೂಚರು ಓ ಹಿಂಗೆ ಆಗ್ಬಿಡ್ತಪ್ಪ, ನಾನು ದುಡ್ಡಿಲ್ಲ ಮನೇಲಿ, ನಾ ಮುಂದೆ ಓದೋಕ್ಕೆ ಏನಿಲ್ಲ. ದಯವಿಟ್ಟು ಹೇಳ್ತೀನಿ, ಮಕ್ಕಳು ಓದೋಕ್ಕೆ ಹವ್ಯಾಸ ಇದ್ದರೆ there are lots of things. ಹಣಕಾಸಿನ ವ್ಯವಸ್ಥೆ ಇಲ್ಲ ಸರ್ ನನಗೆ, ಹೇಗೆ ನಾನು ಓದೋದು, ಮುಂದೆ ನಾನು ಎಮ್ ಕಾಮ್ ಮಾಡಬೇಕು, ಎಮ್ ಎ ಮಾಡಬೇಕು, ಎಮ್ ಎಸ್ ಸಿ ಮಾಡಬೇಕು, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಮಾಡಬೇಕು, ಎಲ್ಲಿ ನನಗೆ ಏನು ಓದೋಕ್ಕೆ ದುಡ್ಡಿಲ್ಲ. ದಯವಿಟ್ಟು ಮಕ್ಕಳೇ ಕೇಳಿ, ನಿಮ್ಮ ಡಿಗ್ರಿ ಆದಮೇಲೆ, ಡಿಗ್ರಿ ಓದ ಆದಮೇಲೆ ನಿಮಗೆ ಏನಾರ ಪ್ರೊಫೆಷನಲ್ ಕೋರ್ಸ್ ಮಾಡಬೇಕಂದ್ರೆ ಹತ್ತು ಲಕ್ಷ ತನಕ ಒಂದು ಯೋಜನೆ ಇದೆ, ಒಂದು ಪೋರ್ಟಲ್ ಇದೆ, ಸರಸ್ವತಿ ಪೋರ್ಟಲ್ ಅಂತ. Is I am true sir? Saraswati ಪೋರ್ಟಲ್ನು. So ಆ ಪೋರ್ಟಲ್ಗೆ ಹೋಗಿ ಬ್ಯಾಂಕ್ ಅವ್ರ ಹತ್ರ ಹೋಗಿ ನೀವು ಎಷ್ಟು ನಿಮ್ಮ ಕಾಲೇಜ್ ಲೋನ್ ಕೇ ಇದು ಫೀಸ್ ಕೇಳ್ತಾರೆ, ಅದನ್ನು ಪೂರ್ತಿ ಹಣವನ್ನು ಅವ್ರು ಪಾವತಿಸ್ತಾರೆ. ಓ ಸರ್, ನಾನು ಇಂಟ್ರೆಸ್ಟ್ ಕಟ್ಟಬೇಕು, ನಮ್ಮ ತಂದೆ ತಾಯಿಗೆ ಆಗಲ್ಲ. ಓಕೆ, ತಂದೆ ತಾಯಿಗೆ ಆಗಲ್ಲ, ನಿಮ್ಮನ್ನ ಯಾರೂ ಕೇಳಲ್ಲ. ಎರಡು ವರ್ಷ ಕೋರ್ಸ್ ಇದ್ದಾಗ ಆ ಎರಡು ವರ್ಷನೂ ನಿಮಗೆ ಯಾರೂ ದುಡ್ಡು ಕೇಳಬಾರ್ದು. ಆ ಥರ ಒಂದು ಸಿಸ್ಟಮ್ ಮಾಡಿದ್ದಾರೆ ಸೆಂಟ್ರಲ್ ಗೌರ್ಮೆಂಟ್ ಅವರು. ಆ ಸಿಸ್ಟಮ್ನ ಹೋಗಿ ನೀವು ಬ್ಯಾಂಕಲ್ಲಿ ಕೇಳಿ. ಅಂದರೆ ನೀವು ಸಪ್ರೇಟಾಗಿ ಕೇಳಿದ್ರೆ ಏನು ಹೇಳ್ತಾರೆ ಗೊತ್ತಾ? They will never tell you this. See, they never never tell you this. ನಾನು ಲೋನ್ ಕೊಡ್ತೀನಿ ನಿಮಗೆ ಅಂತ ಹೇಳಲ್ಲ ಅವರು. ಸೊ ನೀವು ಪೋರ್ಟಲಿಗೆ ಹೋಗಿ ಆ ಪೋರ್ಟಲಲ್ಲಿ ಅಪ್ಲೈ ಮಾಡಿ, ನಾನು ಇಂಥ ಕಾಲೇಜಿಗೆ ಅಪ್ಲೈ ಮಾಡ್ತಾ ಇದ್ದೀನಿ ಅಂತೇಳಿ. ಸೊ ನಿಮ್ಮ ಬ್ಯಾಂಕ್ ಯಾವುದು? ಕೆನರಾ ಬ್ಯಾಂಕ್ ಗೋಣಿಕೊಪ್ಪ, ವಿಜಯ ಬ್ಯಾಂಕ್ ಗೋಣಿಕೊಪ್ಪ, S B I Gonikoppa. So ನೀವು ಅಲ್ಲಿ ಹಾಕಿ. ಸೊ ನಿಮಗೆ ಒಂಬತ್ತು ಹತ್ತು ಲಕ್ಷ ಒಳಗಡೆ they are not going to ask any mortgages. ನನಗೆ ಆಸ್ತಿ ಇಲ್ಲ ಸರ್, ನನಗೆ ಏನು ಮಾಡೋದು, ಯಾರು ನನಗೆ ಶ್ಯೂರಿಟಿ ಕೊಡಲ್ಲ. ಸೊ ದಯವಿಟ್ಟು ಮಕ್ಕಳೇ, ನೀವು ಓದಬೇಕಂತ ಇದ್ದಿದ್ರೆ ನಿಮ್ಮ ಬಿ ಕಾಮ್ ಆದಮೇಲೆ, M A B B A ಆದಮೇಲೆ, ಬಿ ಎಸ್ ಸಿ ಆದಮೇಲೆ ದಯವಿಟ್ಟು ಓದಿ. ನೀವು ಓದದಿದ್ರೆಗಿನ ನಿಮಗೆ ಯಾವ ಕೆಲಸನೂ ಸಿಗಲ್ಲ. ಆ ಮಾಮೂಲು, you will not grow in yourself. If you want to grow yourself, you need to study. You need to be studying every day in your life. So you don't have money, go to the loan. ಅವ್ರು ಏನು ಮಾಡ್ತಾರೆ ಗೊತ್ತಾ? ನಿಮ್ಮಲ್ಲೇ ತುಂಬ ಹುಡುಗರು ಇದ್ದಾರೆ ಇವತ್ತು. I think lot of lecturers knows about that.
One example I give you. One student is poorly, like no, his dad is daily ವೇಜಸಲ್ಲಿ ಕೆಲಸ ಮಾಡ್ತಿರೋದು. ಅವ್ರ ಮಗ ಬಿ ಬಿ ಎ ಮಾಡ್ದ ಇಲ್ಲಿ. ಅವನು ಓದೋಕ್ಕೆ ದುಡ್ಡಿಲ್ಲ ಅವನಿಗೆ. ನೆಕ್ಸ್ಟು ಕೆಲ್ಸಕ್ಕೆ ಸೇರ್ಕೊಂಡ. ಇಪ್ಪತ್ತು ಸಾವಿರ ರೂಪಾಯಿ ಕೆಲಸ ಅವನಿಗೆ ಬೆಂಗಳೂರಲ್ಲಿ. ಖರ್ಚೇ ಇಪ್ಪತ್ತು ಸಾವಿರ ಆಯಿತು. ಸೊ ಅವನೇನು ಮಾಡ್ದ? ಓದಬೇಕು, ನಾನು ಎಂ ಬಿ ಎ ಮಾಡಬೇಕು ಅಂತೇಳಿ ಬಂದ. ಎಂ ಬಿ ಎ ಜೈನ್ ಕಾಲೇಜಲ್ಲಿ ಹೋದರೆ, ಇಲ್ಲ ಬೇರೆ ಯಾವ್ದಾನ ಕಾಲೇಜ್, ಒಳ್ಳೆ ಕಾಲೇಜಿಗೆ ಹೋದರೆ ಹತ್ತು ಲಕ್ಷ ಬೇಕು. ಹೇಗೆ ಮಾಡೋದು? He went into the portal and claim the loan. After finishing her M B A course, ಎರಡು ವರ್ಷ ರಿಲ್ಯಾಕ್ಸೇಷನ್ ಪೀರಿಯಡ್ ಇರುತ್ತೆ. ಅವ್ನು ಕೆಲ್ಸಕ್ಕೆ ಜಾಯಿನ್ ಮಾಡಿ ಆ ಲೋನ್ನ ತೀರಿಸ್ದ. ಇವತ್ತು ಅವ್ನು ಎಷ್ಟು ಸಂಪಾದನೆ ಮಾಡ್ತಾ ಇದ್ದಾನೆ ಗೊತ್ತಾ? He's earning around three and half lakhs. That is what you need to p target. ನಿಮ್ಮ ಕುಟುಂಬವನ್ನು ಎತ್ತುವಂಥ ಕೆಲಸ ಮಾಡಿ. ನಿಮ್ಮ ತಂದೆ ತಾಯಿ ಕಷ್ಟಪಟ್ಟು ಇವತ್ತು ನಿಮ್ಮನ್ನ ಓದೋಕ್ಕೆ ಕಲಿಸಿದ ಕಲಿಸಿದ್ದಾರೆ. ಯಾಕೆ ನೀವು ಒಳ್ಳೆಯ ಒಂದು ವಿದ್ಯಾವಂತರಾಗಿ, ನಾನು ನಮ್ಮ ತಂದೆ ತಾಯಿನ ಸಾಕ್ತೀನಿ, ಈ ಅವ್ರ ಜೀವ ಕೊಟ್ಟವರು ನಮಗೆ, ಅದನ್ನು ಮೈಂಡಲ್ಲಿ ಇಟ್ಕೊಂಡು ನೀವು ಡೈಲಿ ಬನ್ನಿ ಕಾಲೇಜಿಗೆ. Hundred percent you will be a very bright student. And the same way, ನಾಲ್ಕನೇ ಪಾಯಿಂಟ್ ಏನಂದರೆ, I work hard. I work hard ಅಂದರೆ ನಾನು ಬಾಯಲ್ಲಿ ಹೇಳ್ಕೊಳ್ಳೋದಲ್ಲ, ನಾನು ಬೆಳಿಗ್ಗೆ ಎದ್ಕೊಳ್ಳೆ, ಹೌದು, ನಾನು ನಿಜವಾಗ್ಲೂ ಕೆ ಹಾರ್ಡ್ ವರ್ಕ್ ಮಾಡಿದ್ರೆ ಮಾತ್ರ ನನಗೆ ಅಚೀವ್ಮೆಂಟ್ ಸಿಗೋದು. ನಾನು ಎಲ್ಲರ ಜೊತೆ ಕಾಂಪಿಟೇಷನ್ ಮಾಡಬೇಕಾದ್ರೆ I need to work hard. So that is the fourth agenda. And fifth one is very nice. There is no excuse in your life. Excuse ಯಾರು ಕೊಡ್ತಾರೆ ಅವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಅರ್ಥ. ಸೊ ಯಾರು ಎಕ್ಸ್ಕ್ಯೂಸ್ ಕೊಡ್ತಾರೆ ಅವ್ರು ಹಂಡ್ರೆಡ್ ಪರ್ಸೆಂಟ್ ಸುಳ್ಳುಗಾರನೇ. Don't ever give any excuses to your lecturers. Madam ನಾನು ಮಾಡ್ತೀನಿ, ಸರ್ ನಾನು ಮಾಡ್ತೀನಿ, go ahead with that. So that is the fifth thing. And I was born to do great things. ನಾನು ಹುಟ್ಟಿದ್ದು ಒಳ್ಳೆ ಕೆಲಸ ಮಾಡೋಕ್ಕೆ ಅಂತೇಳಿ ಯೋಚನೆ ಮಾಡಿ. ಅದು ಏಳನೇ ಅಜೆಂಡಾ ನಿಮ್ಮದು. ಬೆಳಿಗ್ಗೆ ಎದ್ದು ಕೂಡಲೇ ಯಾವಾಗಲೂ I will do good things to the society, I will good do this whole society ಅಂತೇಳಿ ಯೋಚನೆ ಮಾಡಿ ನೀವು ಇದು ಮಾಡಿ. ಅದಕ್ಕಿರೋಂಥ ಏನೇನು ಪಾಸಿಟಿವಿಟಿ ಏನೇನು ಮಾಡಬೇಕು ನಿಮ್ಮ ಜೀವಮಾನದಲ್ಲಿ ಮಾ ನಿಜವಾಗ್ಲೂ ಮಾಡಿ ಅದನ್ನು. ಸೊ ಪ್ಲೀಸ್ ದಯವಿಟ್ಟು ಮಕ್ಕಳೇ, ಇಂಥ ಐ ಒಂಬತ್ತು ಸೂತ್ರಗಳನ್ನು ನೀವು ಅಳವಡಿಸ್ಕೊಂಡು, ಸರ್ ಹೇಳಿದ್ದಾರೆ be like an eagle, this lot of things, ಅದು ನಿಮ್ಮ ಇಂಪ್ಲಿಮೆಂಟ್ ಮಾಡಬೇಕಷ್ಟೇ ನೀವು. ಅದೇ ಥರ life is very precious, means my life is very precious. ಅದನ್ನು ಒಂದು you must be loving your life. ಇವತ್ತು ನಾವು ಜೀವಮಾನ ಬಂದಿದ್ದು ಎಷ್ಟು ಒಳ್ಳೇದಂದರೆ, ನಾವು ನಾಳೆ ಮುಂದೆ ಏನಾಗ್ತೀವಿ ಅಂತ ನನಗೆ ಗೊತ್ತಿಲ್ಲ. ಸೊ ಸತ್ ಮೇಲೆ ಏನು ನಮಗೆ ಸಿಗುತ್ತೆ, ಈ ಮರು ಮರು ಜನ್ಮ ಸಿಗುತ್ತೆ ಅಂತೇಳಿ ಗೊತ್ತಿಲ್ಲ. So you have got the life, it's very precious. Love it yourself, love others. ಇದೆ ಒಂಬತ್ತು ಇದೆ. ಅದೇ ಥರ ಪೀಪಲ್ ಒಪಿನಿಯನ್.
People opinion will not affect you. ಹಿಂದ್ಗಡೆ ಮಾತಾಡ್ತಾರೆ, ಚುಚ್ಚು ಮಾತುಗಳು ಕೇಳ್ಬೋದು. ಇಲ್ಲಿ ಎಲ್ಲರೂ ಚುಚ್ಚು ಮಾತಾಡ್ತಾರೆ ನಿಮಗೆ, ಓ ಅವನೇನು ದೊಡ್ಡ ದೊಡ್ಡ ಇದು- ಇದನ್ನ ಇದ್ರಂಗೆ ಆಡ್ತಾನೆ ಅಂತೇಳಿ. Don't care for all those things. You move on yourself. ಆನೆಗೆ ನಾಯಿ ಬೊಗಳುತ್ತಂತೆ, ಅದು ಆನೆ ಎದ್ರದೇ ಇಲ್ಲ, ಅದ್ರ ಪಾಡಿಗೆ ಹೋಗ್ತಾ ಇರುತ್ತೆ. So I just want you to tell that don't go for any gossips. Let them talk about behind you any bad words or anything. Don't interfere with them. You just avoid all these things. So all these nine thing every day in the morning, if you just try, start doing this, you will definitely achieve a lot, lot of things, my dear students. ಹಾಗೆ ಫೈನಲ್ ಇಯರ್ ಬರೋರು ನಾನು ಏನು ಮಾಡಬೇಕು ಮುಂದ್ಗಡೆ ಮುಂದೆ ಅಂತೇಳಿ ಯೋಚನೆ ಮಾಡ್ತಿದ್ದಾರೆ, ಟೆನ್ಷನ್ ಇರುತ್ತೆ. Talk to your lecturers, they will guide you very nicely. Talk to the principals, definitely they will tell you what to do next. Carrying a degree certificate, never you will have a competition life. If you want to make good per- perks, you need to study professional ಆಗಿ ಹೋಗ್ಬೇಕಾಗತ್ತೆ. ಅದಕ್ಕಿರೋಂಥ ವ್ಯವಸ್ಥೆಗಳಿದೆ. ದಯವಿಟ್ಟು ನೀವು ಮಕ್ಕಳು ಎಲ್ಲರೂ ಅಷ್ಟೇ, ಅದೇ ಫಸ್ಟ್ ಇಯರಿಗೆ ಬಂದು ಜಾಯ್ನ್ ಆಗಿದ್ದಾರೆ ತುಂಬ ಮಕ್ಕಳು. I just wish them from today you do it, achieve things, think positively. You are coming to the college only for studies, not for anything. Building up your brain and building up your uh, physical fitness.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.